ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಲೋಕೇಶ್ ಪ್ರಪಂಚದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಭಾರತದಲ್ಲಿ ನಿಜವಾದ ಶಕ್ತಿಯ ಬಗ್ಗೆ ಮಾತನಾಡೋದಾದರೆ ಎರಡು ಪ್ರಮುಖ ಮುಖಗಳು ನೆನಪಿಗೆ ಬರುತ್ತದೆ. ಒಂದು ದೇಶದ ವ್ಯವಹಾರಗಳನ್ನು ಹೊಂದಿರುವ ಹಾಗೂ ದೇಶವನ್ನು ಪ್ರತಿನಿಧಿಸುವ ನರೇಂದ್ರ ಮೋದಿಯವರು, ಮತ್ತೊಂದೆಡೆ ಭಾರತದ ಪ್ರಮುಖ ಇಂಡಸ್ಟ್ರಿಯಲಿಸ್ಟ್ ಆದಂತಹ ಮುಖೇಶ್ ಅಂಬಾನಿಯವರು. ಒಬ್ಬ ವ್ಯಕ್ತಿಯ ನಿರ್ಧಾರಗಳು ನೂರ ನಲವತ್ತಾರು ಕೋಟಿ ಜನರ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತವೆ ಮತ್ತು ಇನ್ನೊಬ್ಬ ವ್ಯಕ್ತಿಯ ವ್ಯವಹಾರಗಳು, ನಿರ್ಧಾರಗಳು ಭಾರತಿಕ ಆರ್ಥಿಕತೆ ಮತ್ತು ಜಾಗತಿಕ ಮಾರುಕಟ್ಟೆಯನ್ನು ಅಲುಗಾಡಿಸಬಲ್ಲ ವ್ಯಕ್ತಿ. ಅಧಿಕಾರವು ತುಂಬ ದೊಡ್ಡದಾಗಿದ್ದಾಗ ಅಪಾಯಗಳು ಅಷ್ಟೇ ದೊಡ್ಡದಾಗಿರುತ್ತವೆ ಮತ್ತು ಅಪಾಯಗಳು ದೊಡ್ಡದಾಗಿದ್ದಾಗ ಭದ್ರತೆಯೂ ಅಷ್ಟೇ ಮುಖ್ಯವಾಗುತ್ತದೆ. ಪ್ರಧಾನಿ ಮೋದಿ ಮತ್ತು ಮುಖೇಶ್ ಅಂಬಾನಿ ಇಬ್ಬರು ವಿಭಿನ್ನ ಪಾತ್ರಗಳನ್ನು ಹೊಂದಿದ್ದಾರೆ, ಆದರೆ ಅವರಿಗೆ ಒಂದು ಸಾಮ್ಯತೆ ಇದೆ, ಅದು ತೀವ್ರ ಭದ್ರತಾ, ಹೈ ಪ್ರಿಯಾರಿಟಿ ಸೆಕ್ಯುರಿಟಿ. ವ್ಯತ್ಯಾಸವೇನೆಂದರೆ ಒಬ್ಬರಿಗೆ ರಾಷ್ಟ್ರೀಯ ಜವಾಬ್ದಾರಿಯ ಮೇಲೆ ಸೆಕ್ಯುರಿಟಿ ಒದಗಿಸಲಾಗಿದೆ, ಆದರೆ ಅಂಬಾನಿಗೆ ಹೈ ಪ್ರೊಫೈಲ್ ಬೆದರಿಕೆ ಆಧಾರದ ಮೇಲೆ ಖಾಸಗಿ ಸೆಕ್ಯುರಿಟಿಯನ್ನು ಒದಗಿಸಲಾಗಿದೆ. ಈ ವ್ಯತ್ಯಾಸವು ಈ ಇಬ್ಬರ ಭದ್ರತೆಯ ಅತ್ಯಂತ ಆಸಕ್ತಿದಾಯಕ ಹೋಲಿಕೆಯನ್ನಾಗಿ ಮಾಡುತ್ತದೆ. ಇನ್ನು ನಾವು ಮೋದಿಯವರ ಭದ್ರತೆಯ ಬಗ್ಗೆ ಮಾತನಾಡೋದಾದರೆ ಅದು ಯಾವುದೇ ಸಾಮಾನ್ಯ ವಿಐಪಿ ಅಥವಾ ವಿವಿಐಪಿ ಭದ್ರತೆಯಂತೆ ಅಲ್ಲ. ಪ್ರಧಾನಮಂತ್ರಿಯವರ ಸ್ಥಾನ ಅತ್ಯಂತ ಪ್ರಮುಖವಾದದ್ದು. ಪ್ರತಿ ರ್ಯಾಲಿ, ಪ್ರತಿ ಭಾಷಣ ಹಾಗೂ ಪ್ರತಿ ವಿದೇಶಿ ಪ್ರವಾಸ ಮತ್ತು ಪ್ರತಿ ಸಾರ್ವಜನಿಕರ ಸಭೆಗಳಲ್ಲಿ ಯಾವುದಾದರೂ ರೀತಿಯಲ್ಲಿ ಅಪಾಯ ಬರಬಹುದು. ಈ ಕಾರಣಕ್ಕಾಗಿ ಅವರ ಭದ್ರತೆಯನ್ನು ಭಾರತದ ಅತ್ಯಂತ ಗಣ್ಯ ಮತ್ತು ವಿಶೇಷ ಪಡೆ, ವಿಶೇಷ ರಕ್ಷಣಾ ಗುಂಪು ಎಸ್ ಪಿ ಜಿಗೆ ವಹಿಸಲಾಗಿದೆ. ಎಸ್ ಪಿ ಜಿ ಪ್ರಧಾನಮಂತ್ರಿ ಮತ್ತು ಅವರ ನಿಕಟ ಕುಟುಂಬಕ್ಕೆ ಮಾತ್ರ ಮೀಸಲಾಗಿರುತ್ತದೆ ಮತ್ತು ಈ ಭದ್ರತೆಯಲ್ಲಿ ಯಾವುದೇ ಸಂದರ್ಭದಲ್ಲೂ ರಾಜಿ ಮಾಡಿಕೊಳ್ಳಲಾಗುವುದಿಲ್ಲ. ಈಗ ಮುಖೇಶ್ ಅಂಬಾನಿಯವರಿಗೆ ಹೋಲಿಕೆ ಮಾಡೋದಾದರೆ ಅಂಬಾನಿ ಒಬ್ಬ ಖಾಸಗಿ ನಾಗರಿಕ, ಆದರೆ ಅವರ ಸಂಪತ್ತು, ಪ್ರಭಾವ ಮತ್ತು ಜಾಗತಿಕ ಉಪಸ್ಥಿತಿಯು ತುಂಬ ದೊಡ್ಡದಾಗಿದ್ದು ಅವರಿಗೆ ಅಪಾಯ, ಬೆದರಿಕೆ ಕೆಲ ರಾಜಕೀಯ ನಾಯಕರಿಗಿಂತ ಹೆಚ್ಚಿನದಾಗಿದೆ ಎಂದು ಪರಿಗಣಿಸಲಾಗಿದೆ. ಈ ಕಾರಣಕ್ಕಾಗಿ ಅವರಿಗೆ ಭಾರತದ ಅತ್ಯುನ್ನತ ನಾಗರಿಕ ಭದ್ರತಾ ವರ್ಗವನ್ನು ನೀಡಲಾಗಿದೆ, ಅಂದರೆ ಝಡ್ ಪ್ಲಸ್ ಸೆಕ್ಯುರಿಟಿಯನ್ನು ನೀಡಲಾಗಿದೆ. ಒಂದು ವ್ಯತ್ಯಾಸವೇನೆಂದರೆ ಎಸ್ ಪಿ ಜಿ ಸಂಪೂರ್ಣವಾಗಿ ಸರ್ಕಾರ ಆದೇಶವಾಗಿರುತ್ತದೆ, ಆದರೆ ಝಡ್ ಪ್ಲಸ್ ಭದ್ರತೆಯನ್ನು ಸರ್ಕಾರ ಅನುಮೋದಿಸಿದೆ, ಆದರೆ ಸಂಪೂರ್ಣ ವೆಚ್ಚವನ್ನು ಅಂಬಾನಿ ಕುಟುಂಬವೇ ಭರಿಸುತ್ತದೆ. ಮೋದಿಜಿಯವರ ಭದ್ರತೆಯು ಕೇವಲ ಕೆಲವು ಶಸ್ತ್ರಾಸ್ತ್ರಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಇದು ಒಂದು ಸಂಪೂರ್ಣ ಹೈ ಸೆಕ್ಯುರಿಟಿ ವ್ಯವಸ್ಥೆ. ನಾವು ಸಂಖ್ಯೆಗಳ ಬಗ್ಗೆ ಮಾತನಾಡೋದಾದರೆ ಮೂರು ಸಾವಿರಕ್ಕೂ ಹೆಚ್ಚು ಸಿಬ್ಬಂದಿಗಳ ಸಂಪೂರ್ಣ ವ್ಯವಸ್ಥೆಯು ಪ್ರಧಾನಮಂತ್ರಿಯ ಭದ್ರತೆಗಾಗಿ ಕಾರ್ಯನಿರ್ವಹಿಸುತ್ತದೆ. ಇದರಲ್ಲಿ ಎಸ್ ಪಿ ಜಿ ಕಮಾಂಡೋಗಳು, ಗುಪ್ತಚರ ಸಂಸ್ಥೆಗಳು, ರಾಜ್ಯ ಪೊಲೀಸ್, ಸಂಚಾರ ನಿರ್ವಹಣಾ ತಂಡಗಳು ಮತ್ತು ಬಹು ಬೆಂಬಲ ಘಟಕಗಳು ಸೇರಿವೆ. ಮತ್ತೊಂದೆಡೆ ಮುಖೇಶ್ ಅಂಬಾನಿಯವರ ಝಡ್ ಪ್ಲಸ್ ಭದ್ರತೆಯ ಸುಮಾರು ಐವತ್ತೈದು ತರಬೇತಿ ಪಡೆದ ಸಿಬ್ಬಂದಿಯನ್ನು ಒಳಗೊಂಡಿದೆ. ಇದರಲ್ಲಿ N S G, C P R F ಮತ್ತು ಮುಂಬೈ ಪೊಲೀಸರು ಮತ್ತು ಉನ್ನತ ತರಬೇತಿ ಪಡೆದ ಕಮಾಂಡೋಗಳು ಕೂಡ ಸೇರಿದ್ದಾರೆ. ಸಿಬ್ಬಂದಿಗಳ ಸಂಖ್ಯೆಯಲ್ಲಿ ವ್ಯತ್ಯಾಸ ಸ್ಪಷ್ಟವಾಗಿ ಗೋಚರಿಸುತ್ತದೆ, ಆದರೆ ಈ ವ್ಯತ್ಯಾಸವು ಅವರ ಪಾತ್ರ ಮತ್ತು ಜವಾಬ್ದಾರಿಗಳ ಮೇಲೆ ಅವಲಂಬಿಸಿದೆ. ರಾಷ್ಟ್ರೀಯ ಮಟ್ಟದ ಬೆದರಿಕೆಗಳನ್ನು ಎದುರಿಸಲು ಮೋದಿಯವರ ಭದ್ರತೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಸಂಪತ್ತು ಮತ್ತು ಜಾಗತಿಕ ಪ್ರಭಾವಕ್ಕೆ ಸಂಬಂಧಿಸಿದ ಅಪಾಯಗಳನ್ನು ಎದುರಿಸಲು ಮುಖೇಶ್ ಅಂಬಾನಿಯವರ ಭದ್ರತೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಈ ವ್ಯತ್ಯಾಸವು ಅವರ ಕಾರುಗಳು ಮತ್ತು ಉಪಕರಣಗಳಲ್ಲೂ ಸ್ಪಷ್ಟವಾಗಿ ಗೋಚರಿಸುತ್ತದೆ.
ಮೋದಿ ಪ್ರಯಾಣಿಸುವ ವಾಹನಗಳು ಕೇವಲ ಐಷಾರಾಮಿ ಅಥವಾ ಬುಲೆಟ್ ಪ್ರೂಫ್ ಅಲ್ಲ, ಅದು ಚಲಿಸುವ ಒಂದು ಮಿನಿ ಕೋಟೆ ಇದ್ದಂತೆ. ಅವರ ಪ್ರಮುಖ ಅಧಿಕೃತ ಕಾರುಗಳು Mercedes Benz S six five zero Guard V R one zero ಮಟ್ಟದ ಬ್ಯಾಲಿಸ್ಟಿಕ್ ರಕ್ಷಣೆಯನ್ನು ಹೊಂದಿದೆ. ಇದರರ್ಥ ಅದು ಎ ಕೆ ಫಾರ್ಟಿ ಸೆವೆನ್ ರೈಫಲ್ಗಳಿಂದ ಗುಂಡುಗಳನ್ನು ಮತ್ತು ಸುಮಾರು ಹದಿನೈದು ಕೆಜಿಯ ಟಿ ಎನ್ ಟಿ ಬ್ಲಾಸ್ಟ್ಗಳನ್ನು ಸಹ ನಿಭಾಯಿಸಬಲ್ಲಬಹುದು. ಈ ಭದ್ರತಾ ಪದರಗಳ ಜೊತೆಗೆ ರೇಂಜ್ ರೋವರ್ ಸೆಂಟಿನೆಲ್ ಮತ್ತು Toyota Land Cruiser L C two ಹಂಡ್ರೆಡ್ನಂತಹ ಭಾರೀ ಶಸ್ತ್ರಸಜ್ಜಿತ ಎಸ್ಯುವಿ ಕಾರುಗಳು ಸಹ ಬೆಂಗಾವಲಿನ ಭಾಗವಾಗಿದೆ. ಇನ್ನು ಮುಖೇಶ್ ಅಂಬಾನಿಯವರ ಕಾರ್ ಸೆಕ್ಯುರಿಟಿ ನೋಡೋದಾದರೆ, ಅವರು ಕೂಡ ಪ್ರಬಲವಾದ ಖಾಸಗಿ ಬುಲೆಟ್ ಪ್ರೂಫ್ ಕಾರ್ಗಳನ್ನು ಹೊಂದಿದ್ದಾರೆ. ಅಂಬಾನಿ ಕುಟುಂಬವು ಹೆಚ್ಚಾಗಿ Mercedes Benz S six hundred Guard ಮತ್ತು B M W seven hundred ಸರಣಿಯ ಹೈ ಸೆಕ್ಯುರಿಟಿನಂತಹ ಐಷಾರಾಮಿ ಸುಸಜ್ಜಿತ ಕಾರುಗಳಲ್ಲೇ ಪ್ರಯಾಣಿಸುತ್ತಾರೆ. ಒಂದು ವ್ಯತ್ಯಾಸವೇನೆಂದರೆ, ಮೋದಿಯವರ ಕಾರುಗಳು ಸರ್ಕಾರದಿಂದ ಕಾರ್ಯನಿರ್ವಹಿಸಲ್ಪಡುತ್ತದೆ, ಅಂಬಾನಿ ಅವರ ಕಾರುಗಳು ಖಾಸಗಿ ಒಡೆತನದಲ್ಲಿದೆ. ಆದರೆ ಕುತೂಹಲಕಾರಿ ಏನೆಂದರೆ, ಬೆಂಗಾವಲಿನಲ್ಲಿ ಓಡಾಡುವ ಮರ್ಸಿಡಿಸ್ ಬೆಂಜ್ ಮತ್ತು ರೇಂಜ್ ರೋವರ್ ಮತ್ತು ಟೊಯೋಟಾ ಫಾರ್ಚುನರ್, ಫೋರ್ಡ್ ಎಂಡೀವರ್ ಸರ್ಕಾರಿ ನಂಬರ್ ಪ್ಲೇಟ್ಗಳನ್ನು ಹೊಂದಿವೆ. ಇದರಿಂದಾಗಿ ಭದ್ರತಾ ಚಾಲನೆಯು ಸರ್ಕಾರಿ ಅಧಿಕೃತ ಸ್ಥಾನಮಾನಕ್ಕೆ ಸೇರುತ್ತದೆ. ಕಾರುಗಳ ನಂತರ ನಾವು ಶಸ್ತ್ರಾಸ್ತ್ರಗಳ ಬಗ್ಗೆ ಮಾತನಾಡೋದಾದರೆ, ಇಲ್ಲಿಯೂ ಅವರವರ ಪಾತ್ರದ ಆಧಾರಿತ ವ್ಯತ್ಯಾಸ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಮೋದಿಜಿಯವರ ಭದ್ರತೆಯಲ್ಲಿ ನಿಯೋಜಿಸಲಾದ ಎಸ್ಪಿಜಿ ಕಮಾಂಡೋಗಳು ವಿಶ್ವ ದರ್ಜೆಯ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದಾರೆ. ಅವರು F N F two thousand ಮತ್ತು ಎಫ್ ಎನ್ ಸ್ಕಾರ್ ಅಸಾಲ್ಟ್ ರೈಫಲ್ಗಳನ್ನು ಹೊಂದಿದ್ದಾರೆ. ಅವುಗಳ ನಿಖರತೆ ಮತ್ತು ಫೈರ್ ಪವರ್ ಅಂತಾರಾಷ್ಟ್ರೀಯ ಮಾನದಂಡಗಳನ್ನು ಹೋಲುತ್ತದೆ. F N P nineteen machine ಗನ್ಗಳು ಮತ್ತು ಗ್ಲಾಕ್ ಸೆವೆಂಟೀನ್, ಗ್ಲಾಕ್ ನೈನ್ಟೀನ್ ಪಿಸ್ತೂಲ್ಗಳನ್ನು ನಿಕಟ ಶ್ರೇಣಿಯ ರಕ್ಷಣೆಗಾಗಿ ಬಳಸಲಾಗುತ್ತದೆ. ಇದರ ಹೊರತಾಗಿ ಬುಲೆಟ್ ಪ್ರೂಫ್ ಬ್ರೀಫ್ ಕೇಸ್ನ ಶೈಲಿಯ ಶೀಲ್ಡ್ಗಳು, level three body armour, tactical gloves ಮತ್ತು ಐಗೇರ್ ಪ್ರತಿ ಕಮಾಂಡೋ ಅವರ ಸಮವಸ್ತ್ರದ ಭಾಗವಾಗಿದೆ. ಮತ್ತೊಂದೆಡೆ ಅಂಬಾನಿಯ ಝೆಡ್ ಪ್ಲಸ್ ಭದ್ರತೆಯಲ್ಲಿ ನಿಯೋಜಿಸಲಾದ ಎನ್ಎಸ್ಜಿ ಮತ್ತು ಸಿಆರ್ಪಿಎಫ್ ಕಮಾಂಡೋಗಳು ಏನು ಕಡಿಮೆ ತರಬೇತಿ ಪಡೆದವರಲ್ಲ. ಅವರು ಪ್ರಮಾಣಿತ ಶಸ್ತ್ರಾಸ್ತ್ರಗಳಲ್ಲಿ ಹೆಕ್ಲೆರ್ ಮತ್ತು Koch M P five sub machine ಗನ್ಗಳು, A K forty seven ರೈಫಲ್ಗಳು ಮತ್ತು ಎನ್ಕ್ರಿಪ್ಟ್ ಮಾಡಿದ ಸಂವಹನ ವ್ಯವಸ್ಥೆಗಳನ್ನು ಸೇರಿವೆ. ಅಂದರೆ ರಹಸ್ಯವಾಗಿ ಮತ್ತು ಸುರಕ್ಷಿತವಾಗಿ ಮಾತನಾಡಲು ಬಳಸುವ ಸಂಪರ್ಕ ವ್ಯವಸ್ಥೆಗಳು ಕೂಡ ಸೇರಿವೆ. ಯುದ್ಧದ ಜೊತೆಗೆ ಈ ಕಮಾಂಡೋಗಳಿಗೆ ನಿರಾಯುಧ ಯುದ್ಧ, ಸಮರ ಕಲೆಗಳು ಮತ್ತು ತುರ್ತು ಪ್ರತಿಕ್ರಿಯೆ ಕಸರತ್ತುಗಳನ್ನು ಕೂಡ ತರಬೇತಿಗಳಲ್ಲಿ ಹೇಳಿಕೊಡಲಾಗುತ್ತದೆ. ಕಾರ್ಪೊರೇಟ್ ಭದ್ರತೆಯಲ್ಲಿ ಹಠಾತ್ ಬೆದರಿಕೆಗಳನ್ನು ಸೆಕೆಂಡ್ಗಳಲ್ಲಿ ತಟಸ್ಥಗೊಳಿಸುವುದು ಅತ್ಯಗತ್ಯ. ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದ ಪ್ರಮುಖ ವಿಷಯವೇನೆಂದರೆ, ತಂತ್ರಜ್ಞಾನ ಮತ್ತು ಶಸ್ತ್ರಾಸ್ತ್ರ ಎರಡೂ ಕಡೆಗಳಲ್ಲೂ ತೀವ್ರ ಶಕ್ತಿಯನ್ನು ಹೊಂದಿದೆ. ಪ್ರೋಟೋಕಾಲ್ಗಳು ವಿಭಿನ್ನವಾಗಿವೆ ಅಷ್ಟೇ. ಆದ್ದರಿಂದ ನಾವು ಗುಂಡುಗಳು, ಬಂದೂಕುಗಳು ಅಥವಾ ಬಾಂಬ್ ನಿರೋಧಕ ಕಾರುಗಳನ್ನು ನೋಡಿದಾಗ ಪ್ರಶ್ನೆ ಯಾರು ಹೆಚ್ಚು ಶಕ್ತಿಶಾಲಿ ಸೆಟಪ್ ಹೊಂದಿದ್ದಾರೆ ಎಂಬುದು ಮಾತ್ರವಲ್ಲ, ಅದರ ಸೆಟಪ್ ಅನ್ನು ಯಾವ ಜವಾಬ್ದಾರಿಗಾಗಿ ವಿನ್ಯಾಸಗೊಳಿಸಲಾಗಿದೆ ಎಂಬುದು ತಿಳಿದುಕೊಳ್ಳುವುದು ಮುಖ್ಯವಾಗುತ್ತದೆ. ಒಂದು ಭದ್ರತೆಯು ಭಾರತದ ಪ್ರಧಾನಮಂತ್ರಿಯನ್ನು ರಕ್ಷಿಸುವುದು ಮತ್ತು ಇನ್ನೊಂದು ವಿಶ್ವದ ಅತ್ಯಂತ ಪ್ರಭಾವಿ ಉದ್ಯಮಿಗಳಲ್ಲಿ ಒಬ್ಬರನ್ನು ರಕ್ಷಿಸುವುದು.
ವ್ಯತ್ಯಾಸವು ಈ ಚಿಂತನೆಯನ್ನು ಉದ್ಭವಿಸುತ್ತದೆ ಮತ್ತು ಇದು ಮೋದಿ ವರ್ಸಸ್ ಅಂಬಾನಿ ಭದ್ರತಾ ಹೋಲಿಕೆಯನ್ನು ನಿಜವಾಗಿಯೂ ಆಸಕ್ತಿದಾಯಕವಾಗಿ ಮಾಡುತ್ತದೆ. ಇನ್ನು ಅವರ ವಿಮಾನದ ಪ್ರಯಾಣದ ಬಗ್ಗೆ ಮಾತನಾಡೋದಾದರೆ, ಇಬ್ಬರೂ ತಮ್ಮ ಭದ್ರತೆಗಾಗಿ ವಿಶೇಷ ವಿಮಾನಗಳನ್ನು ಬಳಸುತ್ತಾರೆ. ಮೋದಿಜಿ ಅವರು ಭಾರತೀಯ ವಾಯುಪಡೆಯ ವಿಶೇಷ Boeing business jet B B J ಅಥವಾ ಎಂಬ್ರೇರ್ನಂತಹ ಸರ್ಕಾರಿ ನಿರ್ವಹಿತ ವಿಐಪಿ ವಿಮಾನಗಳನ್ನು ಹೆಚ್ಚಾಗಿ ಬಳಸುತ್ತಾರೆ. ಇವುಗಳಲ್ಲಿ ಅತ್ಯಾಧುನಿಕ ಭದ್ರತಾ ವ್ಯವಸ್ಥೆಗಳು ಮತ್ತು ಸಂಪರ್ಕ ವ್ಯವಸ್ಥೆಗಳು ಇವೆ. ಇವು ಸುರಕ್ಷಿತ ಉಪಗ್ರಹ ಸಂಪರ್ಕಗಳು ಮತ್ತು ಕ್ಷಿಪಣಿ ವಿರೋಧಿ ಕ್ರಮಗಳನ್ನು ಮತ್ತು ಸಂಪೂರ್ಣವಾಗಿ ಸುಸಜ್ಜಿತ ವೈದ್ಯಕೀಯ ಸೌಲಭ್ಯಗಳನ್ನು ಕೂಡ ಹೊಂದಿದೆ. ಆದ್ದರಿಂದ ಪ್ರತಿ ತುರ್ತು ಪರಿಸ್ಥಿತಿಯಲ್ಲೂ ತಕ್ಷಣದ ಪ್ರತಿಕ್ರಿಯೆ ಸಾಧ್ಯವಾಗುತ್ತದೆ. ಇನ್ನು ಅಂಬಾನಿಯವರ ವಿಮಾನವನ್ನು ನೋಡೋದಾದರೆ, ಅವರು ತಮ್ಮ ಖಾಸಗಿ ಜೆಟ್ಗಳನ್ನು ಬಳಸುತ್ತಾರೆ. ಹೆಚ್ಚಾಗಿ ಗಲ್ಫ್ಸ್ಟ್ರೀಮ್ ಅಥವಾ ಬಂಬಾರ್ಡಿಯರ್ನಂತಹ ಐಷಾರಾಮಿ ಜೆಟ್ಗಳನ್ನು ಬಳಸುತ್ತಾರೆ. ಈ ಜೆಟ್ಗಳಲ್ಲಿ ರಹಸ್ಯವಾಗಿ ಮತ್ತು ಸುರಕ್ಷಿತವಾಗಿ ಮಾತನಾಡುವ ವ್ಯವಸ್ಥೆ ಇದೆ, ಅಂದರೆ ಎನ್ಕ್ರಿಪ್ಟೆಡ್ ಸಿಸ್ಟಮ್ ಇರುತ್ತದೆ. ಕ್ಷಿಪಣಿ ಮತ್ತು ಟ್ರ್ಯಾಕಿಂಗ್ ಸಂವೇದನೆಗಳಂತಹ ಉನ್ನತ ಮಟ್ಟದ ಭದ್ರತೆ ಮತ್ತು ಸಂವಹನ ವ್ಯವಸ್ಥೆಗಳು ಕೂಡ ಸಹ ಹೊಂದಿದೆ. ಅಂಬಾನಿಯವರ ವಿಮಾನಗಳ ವಿಶೇಷತೆ ಏನೆಂದರೆ, ಸಿಬ್ಬಂದಿಗೆ ಹೆಚ್ಚಿನ ಅಪಾಯದ ಕುಶಲತೆಗಾಗಿ ತರಬೇತಿ ನೀಡಲಾಗುತ್ತದೆ ಮತ್ತು ಪ್ರತಿ ಮಾರ್ಗದಲ್ಲಿಯೂ ಮುಂಗಡ ನೆಲದ ಭದ್ರತೆ ಮತ್ತು ಪರ್ಯಾಯದ ಲ್ಯಾಂಡಿಂಗ್ಗಾಗಿ ಯೋಜನೆಗಳು ಸಿದ್ಧವಾಗಿರುತ್ತದೆ. ನಾವು ಎರಡರ ವೆಚ್ಚಗಳ ಬಗ್ಗೆ ಮಾತನಾಡೋದಾದರೆ ವ್ಯತ್ಯಾಸವು ಇನ್ನೂ ದೊಡ್ಡದಾಗುತ್ತದೆ. ಮೋದಿಜಿ ಅವರ ಭದ್ರತೆಯ ಮೇಲಿನ ಸಂಪೂರ್ಣ ವೆಚ್ಚವನ್ನು ಭಾರತ ಸರ್ಕಾರವೇ ಭರಿಸುತ್ತದೆ, ಏಕೆಂದರೆ ಇದು ದೇಶದ ಭದ್ರತೆಯ ಸಂಬಂಧಿಸಿದ ವಿಷಯವಾಗಿದೆ. ವಿವಿಧ ವರದಿಗಳ ಪ್ರಕಾರ ಪ್ರಧಾನಮಂತ್ರಿಯವರ ಭದ್ರತೆಗಾಗಿ ಪ್ರತಿದಿನ ಕೋಟ್ಯಾಂತರ ರೂಪಾಯಿಗಳು ಖರ್ಚು ಮಾಡಲಾಗುತ್ತದೆ ಮತ್ತು ವಾರ್ಷಿಕ ಅಂಕಿ ಅಂಶಗಳನ್ನು ನೋಡೋದಾದರೆ ನೂರಾರು ಕೋಟಿಗಳನ್ನು ತಲುಪುತ್ತದೆ. ಮತ್ತೊಂದೆಡೆ ಮುಖೇಶ್ ಅಂಬಾನಿಯವರು ತಮ್ಮ ಭದ್ರತೆಯ ಸಂಪೂರ್ಣ ವೆಚ್ಚವನ್ನು ಅವರೇ ಭರಿಸುತ್ತಾರೆ. ಇದು ಮಾಸಿಕ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೂ ಆಗುತ್ತದೆ. ಇದರರ್ಥ ಒಂದು ಭದ್ರತೆಯನ್ನು ಸರ್ಕಾರದಿಂದ ನೀಡಲಾಗುತ್ತದೆ, ಇನ್ನೊಂದನ್ನು ಅವರ ಖರ್ಚಿನಲ್ಲೇ ಭದ್ರತೆ ಕೊಡಲಾಗುತ್ತದೆ. ಈಗ ಕಮಾಂಡೋಗಳ ತರಬೇತಿ ಮತ್ತು ಶಿಸ್ತಿನ ಬಗ್ಗೆ ನೋಡೋಣ. ಎಸ್ಪಿಜಿ ಕಮಾಂಡೋಗಳಿಗೆ ವಿಶ್ವದ ಅತ್ಯಂತ ಕಠಿಣ ಮಿಲಿಟರಿ ಮಟ್ಟದ ತರಬೇತಿಯನ್ನು ನೀಡಲಾಗುತ್ತದೆ. ಅವರಿಗೆ ಗುಂಡು ಹಾರಿಸುವುದು ಅಥವಾ ಅಂಗರಕ್ಷಕರ ತರಬೇತಿಯನ್ನು ಮಾತ್ರವಲ್ಲದೆ ಮನೋವಿಜ್ಞಾನ, ಬೆದರಿಕೆ ಮುನ್ಸೂಚನೆ, ಜನಸಂದಣಿಯ ನಡವಳಿಕೆ, ತುರ್ತು ಸ್ಥಳಾಂತರವಿಕೆ ಮತ್ತು ತುರ್ತು ನಿರ್ಧಾರ ತೆಗೆದುಕೊಳ್ಳುವುದಕ್ಕೂ ಕೂಡ ಸಹ ತರಬೇತಿ ನೀಡಲಾಗುತ್ತದೆ. ಅದಕ್ಕಾಗಿಯೇ ಎಸ್ಪಿಜಿಯನ್ನು ವಿಶ್ವದ ಗಣ್ಯ ಭದ್ರತಾ ಸಂಸ್ಥೆಗಳಲ್ಲಿ ಒಂದು ಎಂದು ಹೇಳಲಾಗುತ್ತದೆ. ಅದೇ ರೀತಿ ಮುಖೇಶ್ ಅಂಬಾನಿಯವರ ಭದ್ರತೆಯಲ್ಲಿ ತೊಡಗಿರುವ ಎನ್ಎಸ್ಜಿ ಮತ್ತು ಸಿಆರ್ಪಿಎಫ್ ಕಮಾಂಡೋಗಳು ಸಹ ಹೆಚ್ಚು ತರಬೇತಿಯನ್ನು ಪಡೆದಿದ್ದಾರೆ. ಒಂದೇ ವ್ಯತ್ಯಾಸವೇನೆಂದರೆ ಎಸ್ಪಿಜಿ ಸಂಪೂರ್ಣವಾಗಿ ಸಮರ್ಪಿತ ಪಡೆ, ಡೆಡಿಕೇಟೆಡ್ ಫೋರ್ಸ್. ಆದರೆ ಝೆಡ್ ಪ್ಲಸ್ ಭದ್ರತೆಯು ಬಹು ಸಂಸ್ಥೆಗಳು ಒಟ್ಟಾಗಿ ಕೆಲಸ ಮಾಡುತ್ತದೆ. ಮೋದಿಜಿ ಅವರ ಚಲನೆ ಯೋಜನೆಯು ಹಲವು ದಿನಗಳ ಮುಂಚಿತವಾಗಿ ಗುಪ್ತಚರ ಮಟ್ಟದಲ್ಲಿ ಪ್ರಾರಂಭವಾಗುತ್ತದೆ. ಯಾವ ಮಾರ್ಗ, ಯಾವ ಸಮಯ, ಯಾವ ಪರ್ಯಾಯ ಯೋಜನೆ ಎಲ್ಲವನ್ನೂ ಕೆಲವು ಬ್ಯಾಕಪ್ನೊಂದಿಗೆ ನಿರ್ಧರಿಸಲಾಗುತ್ತದೆ. ಕೆಲವೊಮ್ಮೆ ಕೊನೆಯ ಕ್ಷಣಗಳಲ್ಲಿ ಮಾರ್ಗವನ್ನು ಬದಲಾಯಿಸಲಾಗುತ್ತದೆ. ಇದರಿಂದ ಯಾರೂ ನಿಖರವಾಗಿ ಚಲನೆಯನ್ನು ಊಹಿಸಲು ಸಾಧ್ಯವಾಗುವುದಿಲ್ಲ. ಈಗ ಅಂಬಾನಿಯವರ ಬಗ್ಗೆ ಹೇಳುವುದಾದರೆ, ಅವರ ಚಲನವಲನಗಳು ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳುತ್ತಾರೆ. ಆದರೆ ಅವರು ಎಲ್ಲಿಗೆ ಹೋದರೂ ಅವರ ಭದ್ರತಾ ಬೆಂಗಾವಲು ಉಕ್ಕಿನ ಪಂಜರದಂತೆ ಕಾರ್ಯನಿರ್ವಹಿಸುತ್ತದೆ.
ಗುಂಡು ನಿರೋಧಕ ಕಾರುಗಳು, ಮುಂಗಡ ಬೆಂಗಾವಲು ವಾಹನಗಳು ಮತ್ತು ತರಬೇತಿ ಪಡೆದ ಬೈಕರ್ಗಳು ಯಾವಾಗಲೂ ಅವರ ಸುತ್ತಲೇ ಇರುತ್ತಾರೆ. ಇಲ್ಲಿ ಮತ್ತೊಂದು ದೊಡ್ಡ ವ್ಯತ್ಯಾಸವೇನೆಂದರೆ, ಪ್ರಧಾನಮಂತ್ರಿಯ ಭದ್ರತೆಯನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರ ಎಸ್ಪಿಜಿ ಕಾಯ್ದೆ ಅಡಿಯಲ್ಲಿ ನಿಯಂತ್ರಿಸಲಾಗುತ್ತದೆ. ಅಂದರೆ ಇದು ಕಾನೂನಿನ ಮೂಲಕ ವ್ಯಾಖ್ಯಾನಿಸಲಾದ ಸಂಪೂರ್ಣವಾಗಿ ರಚನಾತ್ಮಕ ರಕ್ಷಣೆಯಾಗಿದೆ. ಆದರೆ ಅಂಬಾನಿಯವರ ಝೆಡ್ ಪ್ಲಸ್ ಭದ್ರತೆಯನ್ನು ಗೃಹ ಸಚಿವಾಲಯದ ಬೆದರಿಕೆ ಮೌಲ್ಯಮಾಪನ ನೀತಿ ಮತ್ತು ಸುಪ್ರೀಂ ಕೋರ್ಟ್ನ ಮಾರ್ಗಸೂಚಿಗಳ ಆಧಾರದ ಮೇಲೆ ನೀಡಲಾಗುತ್ತದೆ. ಸರಳವಾಗಿ ಹೇಳುವುದಾದರೆ, ಒಂದು ಭದ್ರತೆಯು ಸಂವಿಧಾನ ಮತ್ತು ಕಾನೂನಿಗೆ ಸಂಬಂಧಿಸಿದ್ದು ಮತ್ತು ಇನ್ನೊಂದು ಬೆದರಿಕೆ ಮಟ್ಟವನ್ನು ಆಧರಿಸಿದ ರಕ್ಷಣೆ. ಮೋದಿಯವರ ಭದ್ರತಾ ವ್ಯಾಪ್ತಿಯು ಭಾರತಕ್ಕೆ ಮಾತ್ರ ಸೀಮಿತವಾಗುವುದಿಲ್ಲ. ವಿದೇಶಿ ಭೇಟಿಗಳಲ್ಲೂ ಎಸ್ಪಿಜಿ ಕಮಾಂಡೋಗಳು ಅವರೊಂದಿಗೆ ಹೋಗುತ್ತಾರೆ. ಆತಿಥೇಯ ದೇಶದ ಭದ್ರತಾ ಸಂಸ್ಥೆಗಳು ಸಹ ಎಸ್ಪಿಜಿಯೊಂದಿಗೆ ಸಮನ್ವಯದಿಂದ ಕಾರ್ಯನಿರ್ವಹಿಸುತ್ತವೆ. ಅಂಬಾನಿಯ ಭದ್ರತೆ ಭಾರತ ಮತ್ತು ವಿದೇಶಗಳಲ್ಲಿ ಸಕ್ರಿಯವಾಗಿದೆ, ಆದರೆ ಅದರ ಪ್ರಮಾಣ ಮತ್ತು ಅಧಿಕಾರದ ವ್ಯಾಪ್ತಿ ಸೀಮಿತವಾಗಿದೆ. ಒಂದು ಭದ್ರತೆಯು ಜಾಗತಿಕ ರಾಜತಾಂತ್ರಿಕ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತದೆ ಎಂದು ಸ್ಪಷ್ಟವಾಗಿ ತೋರುತ್ತದೆ, ಮತ್ತೊಂದು ಕಾರ್ಪೊರೇಟ್ ಭದ್ರತಾ ಚೌಕಟ್ಟಿನೊಳಗೆ ಕಾರ್ಯನಿರ್ವಹಿಸುತ್ತದೆ. ಇತಿಹಾಸವು ಈ ದೊಡ್ಡ ಭದ್ರತಾ ಅಂತರವನ್ನು ವಿವರಿಸಲು ಸಹಾಯ ಮಾಡುತ್ತದೆ. ಇಡೀ ಭದ್ರತಾ ವ್ಯವಸ್ಥೆಯನ್ನು ಪರಿವರ್ತಿಸಿದ ರಾಜೀವ್ ಗಾಂಧಿ ಮತ್ತು ಇಂದಿರಾ ಗಾಂಧಿಯವರ ದುರಂತ ಘಟನೆಗಳಿಗೆ ಭಾರತ ಸಾಕ್ಷಿಯಾಗಿದೆ. ಅವರ ನಂತರ ಪ್ರಧಾನಮಂತ್ರಿ ಮಟ್ಟದಲ್ಲಿ ಭದ್ರತೆಯನ್ನು ಝೀರೋ ಟಾಲರೆನ್ಸ್ ನೀತಿಯೊಂದಿಗೆ ವಿನ್ಯಾಸಗೊಳಿಸಲಾಗಿದೆ. ಬಹುತೇಕ ದೈನಂದಿನ ರ್ಯಾಲಿಗಳು, ಸಭೆಗಳು ಮತ್ತು ಕಾರ್ಯಕ್ರಮಗಳೊಂದಿಗೆ ಮೋದಿಯವರ ಹೆಚ್ಚಿನ ಸಾರ್ವಜನಿಕ ಉಪಸ್ಥಿತಿಯು ಭದ್ರತಾ ಅಪಾಯವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಹೋಲಿಸಿದರೆ ಅಂಬಾನಿಯವರ ಜೀವನಶೈಲಿ ತುಲನಾತ್ಮಕವಾಗಿ ಖಾಸಗಿಯಾಗಿದೆ ಮತ್ತು ಅಪಾಯವೂ ಕಡಿಮೆ. ಆದ್ದರಿಂದ ಮೋದಿ ಮತ್ತು ಅಂಬಾನಿಯವರ ಭದ್ರತೆಯನ್ನು ಹೋಲಿಸಿದಾಗ ಇದು ಕೇವಲ ಬಂದೂಕುಗಳು ಮತ್ತು ಕಾವಲುಗಾರರ ವಿಷಯವಲ್ಲ, ಅವರವರ ಜವಾಬ್ದಾರಿ ಮತ್ತು ರಾಷ್ಟ್ರೀಯ ಮಟ್ಟದ ಅಪಾಯದ ವಿಷಯವಾಗಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಮುಖೇಶ್ ಅಂಬಾನಿಯವರ ಭದ್ರತೆಯು ಖಾಸಗಿ ನಾಗರಿಕರ ದೃಷ್ಟಿಕೋನದಿಂದ ವಿಶ್ವ ದರ್ಜೆಯಾಗಿದೆ, ಆದರೆ ಮೋದಿ ಅವರ ಭದ್ರತೆಯು ರಾಷ್ಟ್ರದ ನಾಯಕನ ಭದ್ರತೆಯಾಗಿದೆ. ಇದರಲ್ಲಿ ಯಾವುದೇ ರೀತಿಯ ರಾಜಿ ಇರುವುದಿಲ್ಲ. ಅಂತಿಮವಾಗಿ ನಾವು ಒಂದು ಸಾಲಿನಲ್ಲಿ ವ್ಯತ್ಯಾಸವನ್ನು ವಿವರಿಸೋದಾದರೆ ಚಿತ್ರವು ಸಾಕಷ್ಟು ಸ್ಪಷ್ಟವಾಗುತ್ತದೆ. ಮುಖೇಶ್ ಅಂಬಾನಿಯವರ ಭದ್ರತೆ ಅವರ ವೈಯಕ್ತಿಕವಾಗಿ ಸುರಕ್ಷಿತವಾಗಿಡಿಸುವ ಉದ್ದೇಶವನ್ನು ಹೊಂದಿದ್ದರೆ, ನರೇಂದ್ರ ಮೋದಿಯವರ ಭದ್ರತೆಯು ಇಡೀ ದೇಶದ ಸ್ಥಿರತೆ ಮತ್ತು ಭವಿಷ್ಯಕ್ಕೆ ಸಂಬಂಧಿಸಿದೆ. ಒಂದು ಭದ್ರತಾ ಬೆದರಿಕೆಗಳಿಂದ ರಕ್ಷಿಸುವುದು ಮತ್ತು ಇನ್ನೊಂದು ಇತಿಹಾಸವು ಮರುಕಳಿಸದಂತೆ ತಡೆಯುವುದು. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸರ್ವೇ ಜನೋ ಸುಖಿನೋ ಭವಂತು. ನಮಸ್ಕಾರ.